ಆನೇಕಲ್ ನಗರದ ಹೊರವರ್ತುಲ ರಸ್ತೆ ಅಂದರೆ ರಿಂಗ್ ರೋಡ್ PRR ಮತ್ತು BBC ರಸ್ತೆ ಯೋಜನೆಯ ಅಡಿ ಭೂಸ್ವಾಧೀನ ಪ್ರಕ್ರಿಯೆ ಒಳಪಡುವಂತಹ ರೈತರು ಭೂ ಪರಿಹಾರದ ವಿಚಾರದಲ್ಲಿ BDA ಅಧಿಕಾರಿಗಳ ವಿರುದ್ಧ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ 2023ರ ಭೂಸ್ವಾಧೀನ ಕಾಯ್ದೆಯ ನಿಯಮಗಳ ಪ್ರಕಾರ ಪರಿಹಾರ ನೀಡಬೇಕು ಅಂತ ಆಗ್ರಹಿಸಿ ನೂರಾರು ರೈತರು ಬೆಳಿಗ್ಗೆ, ಅಂದರೆ ಇವತ್ತಿನ ಬೆಳಿಗ್ಗೆಯಿಂದ ಲಾಸ್ಟ್ 4 ಡೇಸಿಂದ ಈ ಪ್ರತಿಭಟನೆ ನಡೀತಾ ಇದೆ. BDA ಕಚೇರಿಗೆ ಮುತ್ತಿಗೆ ಹಾಕಿ ತಮ್ಮ ಪ್ರತಿಭಟನೆಯನ್ನ ವ್ಯಕ್ತಪಡಿಸಿದ್ದಾರೆ. ರೈತರ ಪ್ರಕಾರ BDA ಅಧಿಕಾರಿಗಳು ನ್ಯಾಯಾಲಯಕ್ಕೆ ತಪ್ಪು ಮಾಹಿತಿ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸರ್ಕಾರಿ ಅಭಿಯೋಜಕರಿಗೆ, ಅಂದ್ರೆ ಅಡ್ವೊಕೇಟ್ ಜನರಲ್ ಏನಿದಾರಲ್ಲ, ಸರ್ಕಾರಿ ಅಭಿಯೋಜಕರು ಅಂತ, ತಕ್ಷಣವೇ ಮಾಹಿತಿ ನೀಡಬೇಕು ಅಂತ ರೈತರು ಒತ್ತಾಯಿಸಿದ್ದಾರೆ. ಅಭಿಯೋಜಕರಿಗೆ ತಕ್ಷಣವೇ ಮಾಹಿತಿ ನೀಡಬೇಕು ಅಂತ ಒತ್ತಾಯಿಸಿದ್ದಾರೆ. ಭೂಸ್ವಾಧೀನ ಪ್ರಕ್ರಿಯೆ ಒಪ್ಪಿಗೆ ನೀಡಲು ರೈತರು ಸಿದ್ಧರಿದ್ದಾರೆ. ಆದರೆ ಕೇಂದ್ರ ಸರ್ಕಾರದ 2013ರ ಭೂಸ್ವಾಧೀನ ಕಾಯ್ದೆಯ ಪ್ರಕಾರವೇ ಪರಿಹಾರ ನೀಡಬೇಕು. ಒಂದು ವೇಳೆ ಪರಿಹಾರ ನೀಡಲು ಫಲಕಾರ ಅಂದರೆ ವಿಫಲರಾದರೆ, ಫಲಪ್ರದಾಯ ಆಗಲಿಲ್ಲ ಅಂತ ಹೇಳಿದ್ರೆ 3 ತಿಂಗಳ ಒಳಗೆ ಯೋಜನೆಯನ್ನು ರದ್ದುಗೊಳಿಸಬೇಕು ಅಂತ BDA, ನಗರಾಭಿವೃದ್ಧಿ ಇಲಾಖೆ ಹಾಗೂ ವಕೀಲರ ಮೂಲಕ ಅಡ್ವೊಕೇಟ್ ಜನರಲ್ ಅವರಿಗೆ ಮನವಿ ಸಲ್ಲಿಸಲಾಗಿದೆ. ಸಮಸ್ಯೆ ಏನು ಎಂಬುದನ್ನು ವಿವರಿಸಿದ ರೈತ ಮುಖಂಡರಾದಂತಹ ರಾಮಣ್ಣ ಅವರು, BDAಯು 2013ರ ಭೂಸ್ವಾಧೀನ ಕಾಯ್ದೆಯನ್ನು ಪರಿಗಣಿಸದೆ 1894ರ ಹಳೆಯ ಕಾಯ್ದೆಯ ಪ್ರಕಾರ ಪರಿಹಾರ ನೀಡಲು ಮುಂದಾಗ್ತಾ ಇದ್ದಾರೆ. ಇದು ನಮಗೆ ಒಪ್ಪಿಗೆ ಇಲ್ಲ. ನಾವು ನಮ್ಮ ಭೂಮಿಯನ್ನ ಕಳೆದುಕೊಳ್ಳಲು ಸಿದ್ಧವಿದ್ದೇವೆ, ಆದರೆ ನ್ಯಾಯಯುತ ಪರಿಹಾರ ಬೇಕು ಅಂತ ಅವರು ಹೇಳಿದರು. ಈ ನಡುವೆ ಭೂಸ್ವಾಧೀನ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಕಳೆದ ದಿನ ಅವಲಹಳ್ಳಿ, ಗಟ್ಟಿಹಳ್ಳಿ, ಹುಸ್ಕೂರು, ಹುಲಿಗುಂಟೆ, ಚೊಕ್ಕಸಂದ್ರ, ಕೊಡತಿ, ಕಾಚಮಾರನಹಳ್ಳಿ, ವರ್ತೂರು, ಹೊರಹುಣಸೆ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ರೈತರು BDA ಅಧಿಕಾರಿಗಳನ್ನ ತಡೆದು ಅವರ ಕಾರನ್ನ ಪಂಚರ್ ಮಾಡಿ ರಾತ್ರಿ 9:03ರವರೆಗೆ ಗೆರಾವ್ ಹಾಕಿದರು. ನಂತರ ಪೊಲೀಸರ ಮಧ್ಯಸ್ಥಿಕೆಯಿಂದ ಕೆಲವು ಷರತ್ತುಗಳ ಮೇರೆಗೆ ಅಧಿಕಾರಿಗಳನ್ನ ಬಿಡುಗಡೆ ಮಾಡಲಾಯಿತು. ಈ ಘಟನೆಯು ರೈತರ ಆಕ್ರೋಶದ ತೀವ್ರತೆಯನ್ನ ಎತ್ತಿ ತೋರಿಸ್ತಾ ಇತ್ತು.
ಫಾರೆಸ್ಟ್ ಆಫೀಸರು ಸರ್ವೆ ಒಂದು ಅವನೇನ ಸರ್ವೆ ಒಂದು ಫೋಟೋ ತೆಗೆದುಕೊಂಡ್ರೆ ಜಮೀನಲ್ಲಿ ಅವನೇನ ಬರ್ದಾಕೊಂಬೋದು. ಇಲ್ಲಿ ನಾನು ಹೋಗಿದ್ದೆ. ಅದು ನಿಜ.
ಏ ಯಾರು ಗುರು, ಏಯ್ ಅವ್ರದ್ದೇನು ಮಾತಾಡ, DC ಮಾತಾಡೋ ಕೇಳಿದ್ರು. ಅವನೇನು ಡಿಸಿಷನ್ ತಗೊಂತಾನ? AC, ಏ DC decision ತಗೊಳ್ಳಿ, ಅದಕ್ಕೆ ಡಿಸಿಷನ್ ತಗೊಳ್ಳಿ, ಅದಕ್ಕೆ ಮಾತಾಡೋ ಕೇಳಿದ್ರು. ಮಾತಾಡಂಗಿದ್ರೆ ಅವ್ರು ಡಿಸಿಷನ್ ತಗೊಂತಾರ ಅವರು.
ಸುಮ್ಮನೆ ನೀವು ಮಸಿ ಬಳಿ ಕೆಲಸ ಮಾಡ್ತಾ ಇದ್ದೀರಾ ಸರ್. ಈ ತರ ಮಾಡಬೇಡಿ ಸರ್, ಯಾವತ್ತೂ ಅಷ್ಟೇ.